ಇವತ್ತು ನಾವು ಮನೆ ಮನೆಗೆ ಯಾರು ದೇಶ ಭಾರತವನ್ನು ಪ್ರೀತಿಸ್ತಾರೋ ಅವರು RSS ಅನ್ನು ಪ್ರೀತಿಸ್ತಾರೋ ಅನ್ನೋ ಸ್ಟಿಕರ್ಗಳನ್ನು ಎಲ್ಲ ಮನೆ ಮನೆಗೆ ಹಚ್ತಾ ಇದ್ದೇವೆ.
ಭಾರತ್ ಮಾತಾ ಕಿ.
ಯಾರು ಭಾರತವನ್ನು ಪ್ರೀತಿಸ್ತಾರೋ
ಇವತ್ತು ನಾವು ಮನೆ ಮನೆಗೆ ಯಾರು ದೇಶ ಭಾರತವನ್ನು ಪ್ರೀತಿಸ್ತಾರೋ ಅವರು RSS ಅನ್ನು ಪ್ರೀತಿಸ್ತಾರೋ ಅನ್ನೋ ಸ್ಟಿಕರ್ಗಳನ್ನು ಎಲ್ಲ ಮನೆ ಮನೆಗೆ ಹಚ್ತಾ ಇದ್ದೇವೆ.
ಕಟ್ಟೋಣ ಕಟ್ಟೋಣ
Hindu ರಾಷ್ಟ್ರ ಕಟ್ಟೋಣ,
ಕಟ್ಟೋಣ ಕಟ್ಟೋಣ ಭಾರತ್ ಮಾತಾ ಕಿ.
Hindu ರಾಷ್ಟ್ರ ಕಟ್ಟೋಣ. ಯಾರು ಭಾರತವನ್ನು ಪ್ರೀತಿಸ್ತಾರೋ, ಯಾರು ಭಾರತವನ್ನು ಪ್ರೀತಿಸ್ತಾರೋ
ಭಾರತ್ ಮಾತಾ ಕಿ. ಜಿಂದಾಬಾದ್ ಜಿಂದಾಬಾದ್
RSS ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
RSS ಜಿಂದಾಬಾದ್.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಜಿಂದಾಬಾದ್ ಜಿಂದಾಬಾದ್.
ಭಾರತದ ಸ್ವಾತಂತ್ರ್ಯಕ್ಕಿಂತನೂ ಮುಂಚೆ ಆದ ಒಂದು ಸಂಘಟನೆ ಬೆಳೀತು. ಮೊನ್ನೆ ತಾನೇ ನೂರು ವರ್ಷ ಪೂರ್ಣ ಮಾಡ್ ಪೂರ್ತಿ ಮಾಡ್ತು. ಅದಕ್ಕೆ Congress ಅವರಿಂದ ಹೊಟ್ಟೆ ಕಿಚ್ಚ ಮಾತುಗಳು ಹೊರಗಡೆ ಬರ್ತಾ ಇದ್ದೇವೆ, ಬ್ಯಾನ್ ಮಾಡ್ತೇವೆ ಅದು ಇದು ಅಂತೇಳಿ. ನೂರು ವರ್ಷ ತುಂಬಿದ್ದಕ್ಕೆ ಅವ್ರು ಇಲ್ಲಿವರೆಗೆ RSS ನವ್ರು ಮಾಡಿರೋ ಕೆಲಸ ಏನಂದ್ರೆ ವ್ಯಕ್ತಿ ನಿರ್ಮಾಣ ಮತ್ತು ರಾಷ್ಟ್ರ ನಿರ್ಮಾಣದ ಸಂಪೂರ್ಣ ಜವಾಬ್ದಾರಿ ಅಂತ ಕೆಲಸ ಮಾಡ್ತಾರೆ ಮತ್ತು ಎಲ್ಲ ದೇಶ ಪ್ರೇಮಿಗಳಿಗೆ ಅದನ್ನು ಕಲಿಸ್ತಾರೆ. Congress ನಾಯಕರ ಗತೆ ಒಂದು ಕುಟುಂಬದ ಜೋತ್ ಬಿದ್ದು ಅವರ ಆರೈಕೆ ಅವ್ರ ಪೋಷಣೆ ಮಾಡೋದಿಲ್ಲ. ಅವ್ರಿಗೆಲ್ಲರಿಗೂ ಹೇಳ್ತೀನಿ, ಸೋನಿಯಾ ಗಾಂಧಿ ಕ ಸೀನಿಯರ್ ಖರ್ಗೆ ಅವ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಅವ್ರವ್ರ ಮಕ್ಕಳನ್ನ ಶಾಖೆಗಳಿಗೆ ಕಳಿಸಿ ವ್ಯಕ್ತಿತ್ವ ರೂಪಿಸೋದು, ದೇಶ ಪ್ರೇಮ ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದು ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ.
ಜಿಂದಾಬಾದ್ ಜಿಂದಾಬಾದ್. ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜಿಂದಾಬಾದ್ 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 ಜಿಂದಾಬಾದ್.
Big TV Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.